Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಶನಿವಾರ ಜುಲೈ ತರ್ಟೀನ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಹೇಳಿದರು ಕೆಂಪು ಕಡಲೆ ಸಲಾಡ್ ಮಾಡಿಕೊಡು ಅಂತ, ಅವರಿಗೋಸ್ಕರ ಅದನ್ನು ಮಾಡಿದ್ದೆ. ಅವರು ಆಫೀಸಿಗೆ ಹೊರಟರು, ನಾವು ಕೂಡ anjaneya ದೇವಸ್ಥಾನಕ್ಕೆ ಹೊರಟ್ವಿ. ಹೇಗೂ ಪಪ್ಪ ಬಂದಿದ್ದಾರಲ್ವ, ನಾನು ಅಮ್ಮ ಮೊದಲಿಂದ ಅಂದ್ಕೊತಾ ಇದ್ವಿ ನನ್ನ ಹಸ್ಬೆಂಡ್ನ ಹಾಗೆ ನಮ್ಮ ಪಪ್ಪನ ಕರ್ಕೊಂಡು ಹೋಗಬೇಕು ಅಂತ. ಯಾಕಂದರೆ ಲಾಸ್ಟ್ ಟೈಮು ಕೂಡ ಅವರಿಬ್ಬರು ಬಂದಿರಲಿಲ್ಲ, ಹಾಗಾಗಿ. ಬಟ್ ನನ್ನ ಹಸ್ಬೆಂಡಿಗೆ ರಜೆ ಇರಲಿಲ್ಲ, ಪಪ್ಪ ಹೇಗೂ ಊರಿಂದ ಬಂದಿದ್ರಲ್ವ, ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ಕ್ಲಿಯರಾಗಿ ನನಗೆ anjaneya ಸ್ವಾಮಿ ಫೋಟೋಸ್ ವೀಡಿಯೋಸ್ ಏನೂ ತೆಗಿಯೋಕ್ಕಾಗಿರಲಿಲ್ಲ, ಬಟ್ ಈ ಟೈಮ್ ಅಪರ್ಚುನಿಟಿ ಸಿಕ್ಕಿತ್ತು, ಹಾಗಾಗಿ ಸಣ್ಣದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ನಾನು ಹೇಳ್ದ ಹಾಗೆ ವೀಡಿಯೋಸು ಸ್ವಲ್ಪ ಲೇಟಾಗಿ ಬರ್ತಿದೆ ಅಂತ ಹೇಳಿ, ಯಾಕಂತ ಹೇಳಿದರೆ ಕೆಲ ನನ್ನದೇ ಆದಂಥ ಕೆಲವು ಕಾರಣಗಳಿತ್ತು, ಹಾಗಾಗಿ ಕೆಲವೊಂದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಅಂತ ಅದನ್ನು ಇವಾಗ ಹಾಕಿದ್ದೆ. anjaneya ದೇವಸ್ಥಾನದಲ್ಲಿ anjaneya ಸ್ವಾಮಿ ಮಾತ್ರ ಅಲ್ಲ, ಶಿವಂದು ಹಾಗೆ ಸ್ವಲ್ಪ ದೇವರು ಕೂಡ ಇದ್ದರು. ತುಂಬ ರಶ್ ಇತ್ತು ದೇವಸ್ಥಾನ, ಅವತ್ತೇನೋ ಸ್ಪೆಷಲ್ ಇತ್ತು ಅಂತ ಹೇಳಿ ಅನಿಸುತ್ತೆ. ಊಟಕ್ಕೆ ಅದು ಚಿಕ್ಕದು ಹಾಲಾಗಿರೋದ್ರಿಂದ ಸ್ವಲ್ಪ ಜನ ಇದ್ದರೂ ಕೂಡ ವೆಯ್ಟ್ ಮಾಡಬೇಕಾಗಿತ್ತು, ಮತ್ತು ತುಂಬ ಅವಸರ ಮಾಡ್ತಾಯಿದ್ರು. ಆದಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಹೋಗೋಣ ಹೋಗೋಣ. ನೋಡಿ, ನನ್ನ ಮಗ ಮೆಟ್ಲು ಹತ್ತುತ್ತಾ ಇದ್ದಾನೆ ಇವಾಗ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಂ, ಅನ್ಶು ಅನ್ಶು.
ನನ್ನ ಹಸ್ಬೆಂಡು ದಾಲ್ ವಡ ಮಾಡಿಕೊಡ್ತೀಯಾ ಅಂತ ಕೇಳಿದರು. ದೇವಸ್ಥಾನದಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ದಾಲ್ ವಡನ ಮಾಡ್ತಾಯಿದ್ದೀನಿ. ದೇವಸ್ಥಾನದಿಂದ ಬಂದ ಕೂಡಲೇ ನಾನು ಕಡಲೆಬೇಳೆನ ನೆನೆ ಹಾಕಿದ್ದೆ. ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ರುಬ್ಬಿಟ್ಟು ಹೀಗೆ ಎಣ್ಣೆಯಲ್ಲೇ ಕರಿತಾ ಇದ್ದೀನಿ. ಈ ದಾಲ್ ವಡ ರೆಸಿಪಿ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ರೆಸಿಪಿನ ತೋರಿಸ್ತೀನಿ. ಯಾವ ಥರ ಬೇಕಾದರೂ ಈ ಥರ ಹೆಸರುಬೇಳೆಯಲ್ಲೂ ಮಾಡ್ಕೋಬೋದು, ಕಡಲೆಬೇಳೆಯಲ್ಲೂ ಮಾಡ್ಕೋಬೋದು. ನಾನು ಯೂಶ್ವಲಿ ಕಡಲೆಬೇಳೆಯಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆಯಲ್ಲಿ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಬಟ್ ಇದು ಗುಜರಾತಲ್ಲಿ ತುಂಬಾ ಫೇಮಸ್ಸು. ಗುಜರಾತಲ್ಲಿ ನಾನು ತಿಂದಿದ್ದೆ, ಆ ಬೇಸ್ ಮೇಲೆ ನಾನು ಮಾಡಿದ್ದೀನಿ ಅಷ್ಟೆ. ಅಲ್ಲಿ ಹೆಸರುಬೇಳೆಯಿಂದನೂ ಮಾಡ್ತಾರೆ, ಬಟ್ ನಾನಿಲ್ಲಿ ಕಡಲೆಬೇಳೆಯಿಂದ ಮಾಡಿದ್ದೆ. ವೀಕೆಂಡ್ಸ್ ಅಂತ ಬಂದು ಹೇಳಿದರೆ ಗೊತ್ತಲ್ವಾ, ನಾನಂತೂ ಅಡುಗೆ ಮನೆಯಲ್ಲೇ ಬಿದ್ದಿರ್ತೀನಿ ಯಾವಾಗಲೂ ಕೂಡ. ಇವಾಗ ದಾಲ್ ವಡನೆಲ್ಲ ಮಾಡಿಬಿಟ್ಟು ಆಲ್ರೆಡಿ ನಾನು ಎರಡು ವಾರದಿಂದ ಸ್ವಲ್ಪ ಬೆಣ್ಣೆನ ತೆಗೆದಿಟ್ಟಿದ್ದೆ, ಅಂದರೆ ಕೆನೆನ ತೆಗೆದ್ಬಿಟ್ಟು ಅದನ್ನು ಬೆಣ್ಣೆ ಮಾಡಿ ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೆ. ಸೊ ಹಾಗಾಗಿ ಅದನ್ನು ಈಗ ತುಪ್ಪ ಖಾಲಿಯಾಗಿತ್ತು, ತುಪ್ಪ ಮಾಡ್ಕೊಳ್ಳೋಣ ಅಂತ ಇದ್ದೆ. ಸೊ ಈ ಫಸ್ಟು ದಾಲ್ ವಡನ ಎಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ಉಳ್ದಿದ್ದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಎಲ್ಲರಿಗೂ ಕೊಟ್ಟು ಎಲ್ಲರೂ ತಿಂದ್ವಿ. ನಂತರ ನಾನು ಇಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಜೀರಿಗೆ ಪುಡಿ ಮಾಡಿಕೊಂಡೆ. ಹಾಗೆ ನಮ್ಮ ಪಾಪ ಊರಿಗೆ ಹೊರಟಿದ್ರಲ್ವ, ಸೊ ಹಾಗಾಗಿ ಅವರಿಗೋಸ್ಕರ ಶೇಂಗಾ ಚಟ್ನಿ ಪೌಡರ್ ಕೂಡ ಮಾಡಿದ್ದೆ, ಅದನ್ನು ಕೂಡ ಆರೋಕೆ ಬಿಟ್ಟಿದ್ದೆ. ಇದು ನೋಡಿ, ತುಪ್ಪನ ಕಾಯಲಿಕ್ಕೆ ಇಟ್ಟಿದ್ದೀನಿ, ಸಾರಿ ಬೆಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ತುಪ್ಪ ಆದಮೇಲೆ ಅದು ಆರಿದ ಮೇಲೆ ಡಬ್ಬಕ್ಕೆ ಹಾಕೋಣ ಅಂತ ಹೇಳಿ ನಾನಿಲ್ಲಿ ಯಾವುದೇ ರೀತಿ ಕರಿಬೇವು ಸೊಪ್ಪು ಆ ಥರ ಏನೂ ಯೂಸ್ ಮಾಡಿಲ್ಲ. ತುಳಸಿ ಎಲೆ ಬರುತ್ತಲ್ಲ, ಆ ತುಳಸಿ ಎಲೆನ ಹಾಕಿಬಿಟ್ಟು ತುಪ್ಪ ಮಾಡ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಮರಳು ಮರಳಾಗಿ ಬರುತ್ತೆ ತುಪ್ಪ. ಅದಾದಮೇಲೆ ತುಪ್ಪ ಮಾಡಿದ್ಮೇಲೆ ಮತ್ತೆ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಡೇ ಸಂಡೇ ಸಂಡೇ ನಾವು ಈವ್ನಿಂಗು ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ವಿ ಪಪ್ಪನ ಕರ್ಕೊಂಡು. ಲಾಸ್ಟ್ ಟೈಮು ಹೊರಟಿದ್ವಿ ನಾವು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ, ಬಟ್ ತುಂಬ ಕತ್ತಲೆ ಆಗಿತ್ತು ಹೊರಟಿರೋದ್ರಿಂದ ಇನ್ನು ಅಲ್ಲಿ ಹೋಗುವಾಗ ಲೇಟ್ ಆಗುತ್ತೆ, ನೆಕ್ಸ್ಟ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹೇಗೂ ಪಪ್ಪ ಇವಾಗ ಊರಿಗೆ ಹೊರಟಿದ್ದಾರೆ, ಅವ್ರಿಗೆ ಹೇಗೂ ನೋಡಬೇಕಿತ್ತು, ಹಾಗೆ ಹೋಗೋದು ಬೇಡ ನೋಡ್ಕೊಂಡು ಹೋಗಲಿ ಅಂತ ಹೇಳಿ ಅವ್ರು ನೆಕ್ಸ್ಟ್ ಡೇ ಹೊರಡೋರಿದ್ದರು. ಹಾಗಾಗಿ ಬನಶಂಕರಿ ಅಮ್ಮನ ದೇವರ ದರ್ಶನ ಕೂಡ ಮಾಡಿದ್ವಿ. ನನ್ನ ಹಸ್ಬೆಂಡಿಗೆ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಬರಲ್ಲ ಅಂತ ಹೇಳಿದರು. ಆದರೂ ಕೂಡ ನಾನು ಬನ್ನಿ ಅಂತ ಹೇಳಿ ಹೇಳ್ದಕ್ಕೆ ಸ್ವೆಟರ್ ಹಾಕ್ಕೊಂಡು ಪಾಪ ಬಂದಿದ್ರು.
ಶಿವಾಂಶು, ಇದು ಶಿವಾಂಶನ ಅಜ್ಜಿ.
ಇದೆಂತ ಇದು, ನನ್ನ ಮಗ ಮೂಗಿಗೆಲ್ಲ ಗಂಧ ಹಾಕಿಟ್ಟಿರೋ.
ನಮ್ಮ ಪಪ್ಪ ಬನಶಂಕರಿ ದೇವಸ್ಥಾನಕ್ಕೆ ಬರ್ತಾ ಇರೋದು ಇದೇ ಮೊದಲು. ಅವ್ರ ಅಳಿಯನಿಗೆ ಹುಷಾರಿರಲಿಲ್ಲ ಅಲ್ವಾ, ಬೇಡ ನೆಕ್ಸ್ಟ್ ಟೈಮ್ ನೋಡಿದ್ರಾಯ್ತು, ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಅಂತ ಹೇಳಿದರು. ಬಟ್ ಬೇಡ, ಲಾಸ್ಟ್ ಟೈಮ್ ಹೊರಟು ವಾಪಸ್ ಬಂದಿದ್ವಿ, ಈ ಟೈಮ್ ಹೋಗೋಣ ಅಂತ ಹೇಳಿ ನಾನೇ ಒತ್ತಾಯ ಮಾಡಿ ಕರ್ಕೊಂಡು ಬಂದೆ. ಚೆನ್ನಾಗಿತ್ತು ದೇವಸ್ಥಾನ, ಎಷ್ಟು ಸಲ ಬಂದರೂ ಸಾಕಾಗಲ್ಲ. ನಮ್ಮ ಪಪ್ಪನಿಗಂತೂ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ನಾವೆಲ್ಲ ಹೊರಗಡೆ ಬಂದರೂ ಅವ್ರು ಕೂಡ ಇನ್ನೂ ಬಂದೇ ಇಲ್ಲ, ಅಲ್ಲೇ ದೇವ್ರ ಮುಂದೆನೇ ನಿಂತ್ಕೊಂಡಿದ್ರು. ಭಕ್ತಿ ಅವರಿಗೆ ತುಂಬಾ ದೇವ್ರ ಮೇಲಿದೆ. ದೇವಸ್ಥಾನದಲ್ಲಿ ಸಂಜೆ ಪ್ರಸಾದ ಕೂಡ ಕೊಟ್ಟಿದ್ದರು, ಪಾಯಸ ಮತ್ತು ಪಲಾವ್ ಥರ ಇತ್ತು, ತುಂಬ ಚೆನ್ನಾಗಿತ್ತು. ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟ ಮೇಲೆ ಪಾಪುಗಂತ ಹೇಳಿ ಮಕ್ಕನನ ಮಾಡಿದ್ದೆ. ಯಾಕಂತ ಹೇಳಿದರೆ ಅವನಿಗೆ ಈ ಥರ ಸ್ನ್ಯಾಕ್ಸ್ ಎಲ್ಲ ತುಂಬ ಇಷ್ಟಪಡ್ತಾನೆ, ಅವನಿಗೋಸ್ಕರ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಪಲಾವ್ ಮಾಡಿದ್ದೆ. ಇಲ್ಲಿ ಪಲಾವ್ ಅಂದರೆ ಕ್ಯಾರೆಟೆಲ್ಲ ಏನೂ ಇರಲಿಲ್ಲ, ಇದ್ದಿದ್ದರಲ್ಲೇ ಪಲಾವ್ನ ಮಾಡಿದ್ದೆ. ನಮ್ಮ ಪಪ್ಪ ಕೂಡ ಊರಿಗೆ ಹೋಗಿದ್ದರು. ನನ್ನ ಹಸ್ಬೆಂಡಿಗೂ ಹುಷಾರಿರಲಿಲ್ಲ ಅಲ್ವಾ, ಒನ್ ಡೇ ನೋಡಿದ್ವಿ. ಆಮೇಲೆ ನೆಕ್ಸ್ಟ್ ಡೇ ಹಾಸ್ಪಿಟಲಿಗೆ ಹೋದಾಗ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಡಾಕ್ಟ್ರು ಹೇಳಿದರು ಡೆಂಗ್ಯೂ ಪಾಸಿಟಿವ್ ಇದೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಹೇಳ್ತಿದ್ರು ಊರಿಗೆ ಹೋಗೋಣ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಊರಿಗೆ ಕರ್ಕೊಂಡು ಬಂದೆ. ಇದು ನೆಕ್ಸ್ಟು ಮಂಡೇ ಆದಮೇಲೆ ಇದು ಗುರುವಾರದ ವೀಡಿಯೋ. ಗುರುವಾರದ ವೀಡಿಯೋ ನಾವು ಮ ಹಾಸ್ಪಿಟಲಿಗೆ ಊರಿಗೆ ಹೋಗಿಬಿಟ್ಟು ಹಾಸ್ಪಿಟಲಿಗೆ ಹೋದ್ವಿ. ಹಾಸ್ಪಿಟಲಿಗೆ ಹೋದಾಗ ಡಾಕ್ಟರ್ ಹೇಳಿದರು ಅಡ್ಮಿಟ್ ಆಗಬೇಕು ಅಂತ ಹೇಳಿ. ಯಾಕಂತ ಹೇಳಿದರೆ ವೈಟ್ ಬ್ಲಡ್ ಪ್ಲೇಟ್ಸು ಅವರಿಗೆ ಕಡಿಮೆ ಆಗಿತ್ತು.
ಪಾಪುನ ಅಮ್ಮ ಕೇರ್ ಮಾಡ್ತಾಯಿದ್ರು, ನಾನು ಹಸ್ಬೆಂಡನ್ನ ನೋಡ್ಕೊಳ್ಬೇಕಾಗಿತ್ತು. ಹಾಸ್ಪಿಟಲಿಗೆ ತೋರಿಸ್ಲಿಕ್ಕೆ ಅಮ್ಮ, ಪಾಪು, ನಾನು, ನನ್ನ ಹಸ್ಬೆಂಡ್ ಹೋಗಿದ್ವಿ. ನಂತರ ಅಮ್ಮ ಪಾಪುನ ಕರ್ಕೊಂಡು ಮನೆಗೆ ಹೋದರು. ನಾನು ಹಸ್ಬೆಂಡ್ ಜೊತೆ ನೈಟು ಅಲ್ಲಿದ್ದೆ. ಪಾಪುನ ಬಿಟ್ಟಿರೋದು ನಮಗೂ ತುಂಬಾ ಕಷ್ಟ, ಬಟ್ ಏನು ಮಾಡೋದು, ಇಂಥ ಸಿಚುವೇಷನಲ್ಲಿ ಮಕ್ಕಳನ್ನು ಹಾಸ್ಪಿಟಲಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅವ್ರನ್ನ ಲಿಫ್ಟಿಂದ ಕೆಳಗೆ ಅಂದರೆ ರಿಸೆಪ್ಷನ್ ತನಕ ಬಿಟ್ಟು ನಾನು ಬಂದೆ. ನೈಟು ತುಂಬಾ ಮಳೆ ಬರ್ತಾಯಿತ್ತು.
ಎಷ್ಟು ಮಳೆ ಬರ್ತಿದೆ ಅಂದರೆ ಬಿಡುವೇ ಇಲ್ಲ ಮಳೆಗೆ. ಫುಲ್ ಮಳೆ ಬಂತು ನೋಡಿ, ಫುಲ್ ಡೇ ಮಳೆ ಇವಾಗ ಬರ್ತಾ ಇದೆ ಮಳೆ.
ನಾವು ಸ್ಪೆಷಲ್ ರೂಮ್ನ ತೊಗೊಂಡಿದ್ವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ನಾನ್ ಸ್ಟಾಪಾಗಿ ನಿಲ್ತಾನೇ ಇರಲಿಲ್ಲ.
ಆಗ್ತಾ ಬಂತು. ಎಷ್ಟೋ ತನಕ ಹಸ್ಬೆಂಡ್ಗೆ ಡ್ರಿಪ್ಸ್ ಇತ್ತು, ಸೊ ಈಗ ನೈಟು ಡ್ರಿಪ್ಸ್ ಇಲ್ಲ. ಸೊ ಮಲ್ಕೋಬೇಕು ಜರ್ನಿ ಅಂತ ಹೇಳಿ ನೈಟು ನಿದ್ದೆ ಕೂಡ ಇಲ್ಲ. ಬೆಳಿಗ್ಗೆ ಸಿಗ್ತೀನಿ ನಿಮಗೆಲ್ಲರಿಗೂ. Take care, bye.
ಇದು ನೆಕ್ಸ್ಟ್ ಡೇ ಶುಕ್ರವಾರ. ನೋಡಿ ಮಳೆ ಬಂದು ಹೇಗೆಲ್ಲ ಆಗಿತ್ತು ಅಂತ ಹೇಳಿ. ಫುಲ್ಲು ಮಳೆ ಬರ್ತಾನೆ ಇದೆ, ನಿಲ್ತಾನೇ ಇರಲಿಲ್ಲ. ನಮ್ಮ ರೂಮಿಂದ ಸೀನರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮಮ್ಮ ಅಂತೂ ಪಾಪ ಆ ಮಗುನ ಹಾಕ್ಕೊಂಡು ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನದ ಊಟ, ನೈಟ್ ಊಟ ಎಲ್ಲ ಕಳಿಸ್ಕೊಡ್ತಾಯಿದ್ರು. ನಮ್ಮ ಪಪ್ಪ ತಂದು ಕೊಡ್ತಾಯಿದ್ರು. ಇವತ್ತು ಅಕ್ಕಿ ರೊಟ್ಟಿ ಹಾಗೆ ಚಟ್ನಿನ ಕಳಿಸಿದ್ರು. ತಿಂದ್ಬಿಟ್ಟು ಹಾಗೆ ಸ್ವಲ್ಪ ಸ್ನಾನ ಮಾಡ್ಕೊಂಡು ಬಂದೆ. ಹಾಸ್ಪಿಟಲ್ನಲ್ಲಿ ನೋಡ್ಕೊಳ್ಳೋಕೆ ನಿಂತಿದ್ದು ನಾನಿದೇ ಫಸ್ಟು. ಮೊದಲು ನಮ್ಮಮ್ಮಗೆ ಹುಷಾರಿಲ್ಲ ಅಂತಿದ್ದರೂ ಕೂಡ ನಮ್ಮ ಪಪ್ಪ ನಿಲ್ತಾಯಿದ್ರು. ನಂಗೆ ಹಾಸ್ಪಿಟಲಲ್ಲಿ ನಿಲ್ಲೋದೆಲ್ಲ ಅಂದರೆ ಅಷ್ಟೊಂದು ಆಗ್ತಾ ಇರಲಿಲ್ಲ. ನಾನು ಅಡ್ಮಿಟ್ ಆಗಿದ್ದೆ, ಬಟ್ ಹೀಗೆ ನೋಡ್ಕೊಳ್ಳೋಕೆ ಯಾವತ್ತೂ ನಿಲ್ತಾ ಇರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮು ನಿಂತಿರೋದು. ಅಮ್ಮ ಮತ್ತು ಪಾಪನೂ ಕೂಡ ಬಂದಿದ್ದರು, ನೋಡಬೇಕು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ.
ಇದು ಡ್ಯಾಡಿ. ಬಾಯ್.
ಅಮ್ಮ ಪಾಪನ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಇದ್ದಿದ್ರು. ಆಮೇಲೆ ಮನೇಲಿ ಕೆಲಸ ಇದೆ ಅಂತ ಹೇಳಿ ಹೋದರು. ಇಲ್ಲಿ ಸಂಜೆ ಮತ್ತೆ ವೈಟ್ ಬ್ಲಡ್ ಪ್ಲೇಟ್ಸ್ ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ ಸಿಸ್ಟರು ಬ್ಲಡ್ ಸ್ಯಾಂಪಲ್ ತೊಗೊಂಡು ಹೋಗೋಕ್ಕೆ ಬಂದಿದ್ದರು. ಅದಾದಮೇಲೆ ಇದು next day next day Saturday ಪಾಪುನ ಕರ್ಕೊಂಡು ಅಮ್ಮ ಬಂದಿದ್ದರು. ಪಾಪ ಅವತ್ತು ಅಮ್ಮನೂ ಬಂದಿದ್ದರು, ಪಪ್ಪನೂ ಬಂದಿದ್ದರು. ಮಗುನ ನೋಡ್ಕೊಂಡು ಹೋಗೋಕ್ಕೆ ಅಂದರೆ ನನಗೆ ಆ ಮಗುನ ಬಿಟ್ಟಿರೋಕ್ಕಾಗಲ್ಲ, ಹಾಗಾಗಿ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಪಾಪ ಅವರಿಬ್ಬರು ಲಗೇಜೆಲ್ಲ ಹಿಡ್ಕೊಂಡು ಊಟ ಎಲ್ಲ ಹಿಡ್ಕೊಂಡು ಬರಬೇಕಾದ್ರೆ ಪಾಪುನ ಕರ್ಕೊಂಡು ಬಂದಿದ್ದರು. ಪಾಪುನೂ ಹಾಗೆ ಅಲ್ಲಿ ಸಿಸ್ಟರ್ಸ್ ಎಲ್ಲ ತುಂಬ ಜನ ಇದ್ದರು, ತುಂಬ ಜನ ಇದ್ದರು. ಅವನ್ನ ಕೇಳ್ತಾಯಿದ್ರು, ಬಂದಿಲ್ಲ ಅಂದರೆ ಗುಂಡ ಬಂದಿಲ್ವಾ ಇವತ್ತು ಅಂತ ಹೇಳಿ. ಅವ್ನ ಫ್ಯಾನ್ ಫಾಲೋವರ್ಸ್ ತುಂಬಾ ಇದ್ದರು.
ಕರ್ಕೊಂಡು ಬಂದರೆ ನಮ್ಮ ಜೊತೆ ಇರಲ್ಲ ಅವನು, ಜಾಸ್ತಿ ಅವ್ರ ಜೊತೆನೇ ಇರ್ತಾ ಇದ್ದ.
ಪಪ್ಪ ಪಪ್ಪನಿ ಪಪ್ಪನಿ ಪಾಪ ಗಮ್ಮೆ. ಅಲ್ಲಿ ಯಾರು ಇರ್ಲಿಲ್ವಾ ಸಿಸ್ಟರ್ಸ್? ಒಬ್ರಿದ್ರು. ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಅಲ್ಲ ನಿಮಗೆ.
ಹಸ್ಬೆಂಡಿಗೆ ಜ್ವರ ಕಡಿಮೆ ಆಗಿತ್ತು, ಬಟ್ ವೈಟ್ ಬ್ಲಡ್ ಪ್ಲೇಟ್ಸು ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ನೆಕ್ಸ್ಟ್ ಡೇನೂ ಬಂದು ಸಿಸ್ಟರು ಬ್ಲಡ್ ಸ್ಯಾಂಪಲ್ ತಗೊಂಡು ಹೋದರು. ಅದಾದಮೇಲೆ ಡಿಸ್ಚಾರ್ಜ್ ಪ್ರೊಸೆಸ್ ಎಲ್ಲ ಆಯಿತು. ವೀಡಿಯೋಸ್ ಎಲ್ಲ ನಾನೇನು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಸಿಚುವೇಶನ್ ಯಾವಾಗಲೂ ಒಂದೇ ಥರ ಇರಲ್ಲ, ಎಲ್ಲ ಟೈಮಲ್ಲೂ ವೀಡಿಯೋಸ್ನ ತೆಗೆಯೋಕ್ಕಾಗಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟೇ. ಇದಾದಮೇಲೆ ನಾವು ನೆಕ್ಸ್ಟು ಡಿಸ್ಚಾರ್ಜ್ ಮಾಡಿಕೊಂಡು ಬ್ಯಾಂಗ್ಳೂರಿಗೆ ಬಂದ್ವಿ.
ಹ್ಮ್ ಏನಾಯ್ತು? ಹಲಸಿನಣ್ಣ ಹಣ್ಣಾಯ್ತಲ್ಲ.
ಬ್ಯಾಂಗ್ಳೂರಿಗೆ ಬರ್ತಾ ನಾವು ಒಂದು ಹಲಸಿನ ಹಣ್ಣನ್ನ ತೊಗೊಂಡು ಬಂದಿದ್ವಿ. ನನ್ನ ಹಸ್ಬೆಂಡಿಗೆ ತಗೋ ತರೋಕ್ಕಾಗಿರಲಿಲ್ಲ, ನಮ್ಮಮ್ಮ ನನಗಿಷ್ಟ ಅಂತ ಹೇಳಿ ತೊಗೊಂಡು ಬಂದಿದ್ದರು. ಬ್ಯಾಂಗ್ಳೂರಿಗೆ ಬಂದು ತ್ರೀ ಫೋರ್ ಡೇಸ್ ಆದಮೇಲೆ ಹಣ್ಣಾಗಿತ್ತು. ದೊಡ್ಡ ದೊಡ್ಡದು ಹಲಸಿನಕಾಯಿಗಳಿದ್ವು, ಬಟ್ ತೊಗೊಂಡು ಬರೋಕ್ಕಾಗಿರಲಿಲ್ಲ. ನನ್ನ ಹಸ್ಬೆಂಡಿಗೂ ಆಗ್ತಾ ಇರಲಿಲ್ಲ. ನಮ್ಮಮ್ಮ ನನಗಿಷ್ಟ ಅಂತ ಹೇಳಿ ಆ ಪಾಪ ಅವ್ರು ಹಿಡ್ಕೊಂಡು ಬಂದಿದ್ದರು. ಅಷ್ಟೊಂದು ಕಲರ್ ಇರಲಿಲ್ಲ, ಬಟ್ ತುಂಬಾ ಸ್ವೀಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಇದರಲ್ಲಿ ಮುಳ್ಕನ ಮಾಡಿದ್ದೆ. ನಮ್ಮ ಕಡೆ ಮುಳ್ಕ ಅಂತ ಹೇಳ್ತಾರೆ, ಎಣ್ಣೆಲಿ ಕರಿಯೋದು ತುಂಬ ಚೆನ್ನಾಗಿರತ್ತೆ. ನಾನು ಅವತ್ತೇ ಮುಳ್ಕನ ಮಾಡಿಲ್ಲ, ಯಾಕಂತ ಹೇಳಿದರೆ ಇದು ಕಟ್ ಮಾಡಿದ್ದು ಸಂಜೆ, ಅಕ್ಕಿ ಎಲ್ಲ ನೆನೆ ಹಾಕಬೇಕಲ್ಲ, ಹಾಗಾಗಿ ನೆಕ್ಸ್ಟ್ ಮಾಡಿದ್ರಾಯಿತು ಅಂತ ಹೇಳಿ. ಇದು next day Sunday July twenty eighth, Chamundeshwari ಅಮ್ಮನವರ ಹುಟ್ಟುಹಬ್ಬ, ವರ್ಧ ವರ್ಧಂತಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ವಿ. ಮನೆಯಲ್ಲೂ ಪೂಜೆ ಎಲ್ಲ ಮಾಡಿದ್ದೆ, ಹಾಗೆ ಪಾಯಸ ಎಲ್ಲ ಮಾಡಿದ್ದೆ, ಬಟ್ ವೀಡಿಯೋ ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿರಲಿಲ್ಲ. ಅಮ್ಮನವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ತುಂಬಾ ರಶ್ ಇತ್ತು. ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡು ಬರ್ಡೇ ಸೆಲೆಬ್ರೇಷನ್ಗೆ ಅಂತ ಹೇಳಿ ಸಂಡೇ ಹೋಗಿದ್ವಿ. ಅವತ್ತು ವಿಡಿಯೋ ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಅದಾದಮೇಲೆ ಇವತ್ತು ಬಂದಿರುವಂಥದ್ದು ನನ್ನ ಹಸ್ಬೆಂಡು ಕೂಡ ಕ್ಯೂರ್ ಆಗಿದ್ದರು. ಚಾಮುಂಡೇಶ್ವರಿ ಅಮ್ಮನ ಆಶೀರ್ವಾದ.
ನನ್ನ ಮಗಂದು ಎಲ್ಲಿ ಹೋದರೂ ದೇವಸ್ಥಾನಕ್ಕೆ ಹೋದರೆ ಪೂಜೆ ಮಾಡಲೇಬೇಕು. ಅವನ್ನ ಹಿಡ್ಕೊಂಡು ಬರಬೇಕಿತ್ತು, ಯಾಕಂದರೆ ಓಡೋಗ್ತಿದ್ದ ಪೂಜೆ ಮಾಡ್ತೀವಿ ಅಂತ. ಮಧ್ಯಾಹ್ನ ಊಟ ಕೂಡ ಇತ್ತು ದೇವಸ್ಥಾನದಲ್ಲಿ. ಊಟ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಮುಳ್ಕ ಮಾಡ್ತಾಯಿದ್ದೀನಿ. ಶನಿವಾರ ಹೇಗೋ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಡಬ್ಬದಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಇವಾಗ ಮುಳ್ಕ ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅಕ್ಕಿನ ನೆನೆ ಹಾಕಿದ್ದೆ. ಮಿಕ್ಸಿಗೆ ಕಾಯಿ, ಬೆಲ್ಲ ಹಾಗೆ ಹಲಸಿನಕಾಯಿ ಕಟ್ ಮಾಡಿರುವಂಥದ್ದು ಜೊತೆಗೆ ಅಕ್ಕಿ ಹಾಕಿ ರುಬ್ಕೋಬೇಕು. ಫಸ್ಟು ಹಲಸಿನಕಾಯಿ ಹಣ್ಣನ್ನು ರುಬ್ಬಿ ಅದಾದಮೇಲೆ ಅಕ್ಕಿ, ಕಾಯಿ, ಬೆಲ್ಲ ಎಲ್ಲ ಹಾಕಿ ರುಬ್ಕೋಬೇಕು. ಕಾಯಿನ ತುರಿದು ಹಾಕೋಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಉಪ್ಪನ್ನ ಕಡೆಗೆ ಹಿಟ್ಟಿರುತ್ತಲ್ವ, ಸೊ ಹಿಟ್ಟಿಗೆ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಟ್ಟರೆ ಮುಳ್ಕ ರೆಡಿ ಆಗುತ್ತೆ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋಸ್ನ ನೋಡ್ತೀರಾ ಬಟ್ subscribe ಮಾಡ್ತಾಯಿಲ್ಲ. ನಿಮ್ಮ support ನನಗೆ ತುಂಬಾ ಮುಖ್ಯ. ಇಷ್ಟ ಆದರೆ ಪ್ಲೀಸ್ ನನಗೊಂದು subscribe ಹಾಗೆ ಲೈಕ್ನ ಕೊಡೋದಂತ ಕೊಡೋದಂತೂ ಮರಿಬೇಡಿ. ನಾನು ಇನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.